ಬಹುಕೋಟಿ ಬೆಲೆ ಬಾಳೋ ಬಿಸ್ನೆಸ್ ಆಗಿ ಬೆಳೆಸ್ತೀನಿ ಅಂತ ಅನ್ಸಿತ್ತಾ? ಆ ಅದು ನಿಮಗೆ ಆ ರೋಡ್ ಮ್ಯಾಪ್ ಎಲ್ಲಿಂದ ಬಂತು ಅಂತ?
ಏನು ಸಾಧ್ಯ ಆಗುತ್ತೋ ಅಷ್ಟೆಲ್ಲ ಆರ್ಗ್ಯಾನಿಕಲ್ಲಿ ಮಾಡಬೇಕು ಅನ್ನೋ ಕಾನ್ಸೆಪ್ಟಲ್ಲಿ ಯಾವಾಗೂ ಸ್ವಲ್ಪ ಅದರಲ್ಲೇ ಇರ್ತಿದ್ವಿ ಸರ್. ಆ ಟೈಮಲ್ಲಿ ನಮ್ಮ ಅಜ್ಜ ಅಜ್ಜಿ ಎಲ್ಲ ಇವರೆಲ್ಲ ಸ್ವಲ್ಪ ಹಿಂದ್ಕಿಂದೆಲ್ಲ ಇದು ಇರ್ತಿತ್ತು. ಅದ್ರ ಮೇಲೆ ಮತ್ತೊಂದೇನಂದ್ರೆ ನಮ್ಮದು ಸ್ವಲ್ಪ ಹಿರಿಯರೆಲ್ಲ ಸ್ವಲ್ಪ ಸಪೋರ್ಟ್ ಇತ್ತು ಸರ್, ಈ ಥರ ಏನಾದರೂ ಇದು ಮಾಡ್ರಿ ಹಂಗೆ ಹಿಂಗೆ ಅಂತ. ಮಾಡ್ತಾ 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 ಹೋಗಿ ಏನಂದರೆ ಈ ಪೇಂಟ್ಗೆ ಅವಾಗ ಇವೆಲ್ಲ ಟೆಕ್ನಾಲಜಿ ನಾವು ಇರಲಿಲ್ಲ ಸರ್. ಅದು ಏನಿತ್ತು ಅದರಲ್ಲೇ ಏನೋ ಸ್ವಲ್ಪ ನಮ್ಮ ನಮ್ಮಲ್ಲೇ ಲೋಕಲಲ್ಲಿ ಮಾಡ್ತಿದ್ವಿ, ಅದು ಟ್ರೈ ಮಾಡ್ತಿದ್ವಿ, ಎರರ್ ಆಗ್ತಿತ್ತು, ಮತ್ತೆ ಟ್ರೈ ಮಾಡ್ತಿದ್ವಿ, ಈ ಥರ ಆಗ್ತಾ ಹೋಗ್ತಿತ್ತು. ಮಾಡ್ತಾ ಮಾಡ್ತಾ ಸ್ವಲ್ಪ ಎಕ್ಸ್ಪರ್ಟ್ಸ್ಗೆಲ್ಲ ಅಡ್ವೈಸ್ ತೊಗೊಂಡು ಬೇರೆ ಬೇರೆ ಮಟೀರಿಯಲ್ ಯಾವ್ದ್ಯಾವುದು ಆರ್ಗ್ಯಾನಿಕ್ ಮಟೀರಿಯಲ್ ಹೆಂಗೆ ಯೂಸ್ ಮಾಡಿದ್ರೆ ಏನಾಗುತ್ತೆ ಇವೆಲ್ಲ ಚೆಕ್ ಮಾಡ್ತಾ ಮಾಡ್ತಾ ಹೋಗಿ ಇವತ್ತು ಹೆಂಗಾಗಿದೆ ಸರ್ ಅಂದರೆ, ಕೆಮಿಕಲ್ ಪೇಂಟ್ ಏನಂದರೆ ಟಿ ವಿ ಅಡ್ವರ್ಟೈಸ್ಮೆಂಟ್ ಜಾಸ್ತಿ ಕೊಟ್ಟು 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 ಹೆಂಗಾಗಿದೆ ಅಂದರೆ ಅದೇ ಬ್ರ್ಯಾಂಡು.
ಬರೀ ಪ್ರಾಡಕ್ಟ್ ಇದ್ರೆ ಸಾಕಾಗಲ್ಲ, ಮಾರ್ಕೆಟಿಂಗು ಕೂಡ ತುಂಬ ಸ್ಪೆಂಡ್ ಮಾಡಲೇಬೇಕಾಗತ್ತೆ.
ಹೌದು ಹೌದು ಹೌದು.
Then only ನೀವು ಎಂಥ ಪ್ರಾಡಕ್ಟ್ ಮಾಡಿದರೂ ಕೂಡ ಅದು ರೀಚ್ ಆಗಕ್ಕೆ ಸಾಧ್ಯ. ಆ ರೀತಿಯಾಗಿ ಹೋಗಿದೆ.
ಹೌದು ಹೌದು. ಬಕೆಟ್ ಒಳಗಡೆ ಟೋಕನ್ ಹಾಕೋದು, ಅಪ್ಲೈ ಮಾಡೋರಿಗೆ ಕಮಿಷನ್ ಕೊಡೋದು ಮಾಡಬೇಕಲ್ಲ ಸರ್.
ಅದು ಬಕೆಟ್ ಒಳಗೆ ಹಾಕಿದ್ರೆ ಅವರಿಗೆ ಅಲ್ವಾ? ಹ್ಞೂ ಹ್ಞೂ
ಯಾಕಂದ್ರೆ ಅವ್ರದ್ದು ಬಿಸ್ನೆಸ್ ನಡೀತಿರೋದೇ ಅದ್ರ ಮೇಲೆ ಸರ್. ಟಾರ್ಗೆಟ್ ಇರುತ್ತೆ ಸರ್. ನೀವು ಎಂಥ ಪೇಂಟು ಯೂಸ್ ಮಾಡಿ ಸರ್, ತುಂಬಾ ಸೂಪರ್ ಇದೆ ಅಂತಾರೆ ಸರ್. ಯಾಕಂದ್ರೆ ಒಳಗಡೆ ಬಂದಿರುತ್ತೆ ಅಲ್ಲಿ. ಇಲ್ಲಿ ನಮ್ದು ಹೆಂಗಂದ್ರೆ ಸರ್, ನಯಾ ಪೈಸಾ ಅದರಲ್ಲಿ ಏನೂ ಇರೋದಿಲ್ಲ ಸರ್. ನಾವು ಏನೇ ಮಾಡಿದ್ರು ಕೂಡ ಕ್ವಾಲಿಟಿ ಪ್ರೊಡಕ್ಷನ್ನು ಅದ್ರ ಏನು ಖರ್ಚಾಗುತ್ತಲ್ಲ ಸರ್, ಆ ಖರ್ಚು ಇಲ್ಲಿ ತೆಗಿತೀವಿ ನಾವು.
ಫುಲ್ ವಿಡಿಯೋಗಾಗಿ ರಿಲೇಟೆಡ್ ಲಿಂಕ್ ಕ್ಲಿಕ್ ಮಾಡಿ.